ಮಹೇಂದ್ರ ಜಿವೋ ಮೂವತ್ತು ಎಚ್ ಪಿ ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು, ರೇಟ್ ನಾಲ್ಕು ಲಕ್ಷ, ಲೊಕೇಶನ್ ತುಮಕೂರು ಗುಬ್ಬಿ, ಫಸ್ಟ್ ಪಾರ್ಟಿ. ಮೊಬೈಲ್ ನಂಬರ್ ವಿಡಿಯೋದಾಗ ಇರ್ತೈತಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. Kubota M U double five zero two first party, model ಎರಡು ಸಾವಿರದ ಇಪ್ಪತ್ತೆರಡು, ಲೊಕೇಶನ್ ಅಥಣಿ, ರೇಟ್ ಆರು ಲಕ್ಷ. ಮೊಬೈಲ್ ನಂಬರ್ ಇದೇ ವಿಡಿಯೋದಾಗ ಐತಿ, ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಶಕ್ತಿಮಾನ್ ರೋಟರ್ ಆರು ಫೂಟಿನ ರೋಟರ್ ಐತಿ, ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು, ರೇಟ್ ಅರವತ್ತು ಸಾವಿರ, ಲೊಕೇಶನ್ ಬಿಜಾಪುರ. ರೋಟರ್ದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. kubota ಇಪ್ಪತ್ತೊಂದು ಎಚ್ ಪಿ ಮಾಡಲ್ ಎರಡು ಸಾವಿರದ ಇಪ್ಪತ್ತು, ರೇಟ್ ಮೂರು ತೊಂಬತ್ತು, ಲೊಕೇಶನ್ ಗದಗ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಐತಿ, ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. ದ್ರಾಕ್ಷಿಗೆ ಔಷಧಿ ಹೊಡಿ ಟ್ಯಾಂಕ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಐತಿ, ರೇಟ ಅರವತ್ತು ಸಾವಿರ, ಲೊಕೇಶನ್ ಬಿಜಾಪುರ ಬಸವನ ಬಾಗೇವಾಡಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಐತಿ, ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗಬೇಡ್ರಿ. kubota ಇಪ್ಪತ್ತೇಳು ಎಚ್ ಪಿ tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ, ರೇಟ ನಾಲ್ಕು ಲಕ್ಷ, ಲೊಕೇಶನ್ ಬಿಜಾಪುರ. ಫೋನ್ ನಂಬರ್ ಹಾಕಿರ್ತೀವಿ, ಮಿಸ್ ಮಾಡ್ಕೋಬೇಡ್ರಿ. ಪಲ್ಟಿ ನೇಗಿಲು ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ, ರೇಟ್ ಅರವತ್ತು ಸಾವಿರ, ಲೊಕೇಶನ್ ಸಿಂದಗಿ ಬಿಜಾಪುರ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಹಾಕಿರ್ತೀವಿ, ಮಿಸ್ ಮಾಡ್ಕೋಬೇಡ್ರಿ. ಹುಬ್ಳಿ ಸಾಯಿ ಪಲ್ಟಿ ನಲವತ್ತು ಎಚ್ ಪಿ ನೇಗಿಲು ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈದು ಐತಿ, ರೇಟ್ ಎಂಬತ್ತು ಸಾವಿರ, ಲೊಕೇಶನ್ ಗುಲ್ಬರ್ಗ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಐತಿ, ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗಬೇಡ್ರಿ. ಎರಡು ಗಾಲಿ ಟೇಲರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈದು ಐತಿ, ರೇಟ್ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಲೊಕೇಶನ್ ಗೋಕಾಕ. ಈ ಟೇಲರ್ ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಹಾಕಿರ್ತೀವಿ, ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ. ಎರಡು ಗಾಲಿ ಟೇಲರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾರು ಐತಿ, ರೇಟ್ ಒಂದು ಲಕ್ಷ ಹೇಳ್ಯಾರ, ಲೊಕೇಶನ್ ಯಾದಗಿರಿ ಶಾಪುರ್. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಐತಿ, ಟೇಲರ್ ಕಂಡೀಷನ್ ಐತಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಫಾರ್ಮಟ್ಯಾಕ್ ಮೂವತ್ತು ಎಚ್ ಪಿ ಮಾಡಲ್ ಎರಡು ಸಾವಿರದ ಇಪ್ಪತ್ತೈದು, ರೇಟ್ ಆರು ಲಕ್ಷ, location Athani, first party, papers all clear. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೇವೆ, ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಎರಡು ಗಾಲಿ ಟೇಲರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ, ಪೇಪರ್ಸ್ ಕ್ಲಿಯರ್ ಅದಾವ, ರೇಟ್ ಒಂದು ಲಕ್ಷ ಹತ್ತು ಸಾವಿರ ಹೇಳ್ಯಾರ, ಲೊಕೇಶನ್ ಹುಬ್ಳಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಐತಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಎರಡು ಗಾಲಿ ಟೇಲರ್ ಈ ವಿಡಿಯೋದಾಗ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ, ರೇಟ್ ಒಂದು ಲಕ್ಷ ಇಪ್ಪತ್ತು ಸಾವಿರ, ಲೊಕೇಶನ್ ಮುಧೋಳ. ಪೇಪರ್ ಇಲ್ಲ ಅಂತ ಹೇಳ್ಯಾರ. ಪೇಪರ್ ಇಲ್ಲ ಟೇಲರ್ ಯಾರು ತೊಗೋರು ತೊಗೋಬೋದು. ಟೇಲರ್ ಗುಡ್ ಕಂಡೀಷನ್ ಐತಿ. ಹದಿನೈದರಿಂದ ಇಪ್ಪತ್ತೆಂಟು ಎಚ್ ಪಿ ನೇಗಿಲ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಐತಿ, ರೇಟ್ ನಲ್ವತ್ತು ಸಾವಿರ, ಲೊಕೇಶನ್ ಬಿಜಾಪುರ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, Online payment. Swaraj seven double four F E second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ, ರೇಟ್ ಐದು ಲಕ್ಷ ನಲ್ವತ್ತು ಸಾವಿರ ಹೇಳ್ಯಾರ, ಲೊಕೇಶನ್ ಬಿಜಾಪುರ, ಸೆಕೆಂಡ್ ಪಾರ್ಟಿ ಐತಿ. ಇಷ್ಟ ಇದ್ರೆ ತೊಗೊಳ್ರಿ.
Swaraj seven two four X M model ಎರಡು ಸಾವಿರದ ಇಪ್ಪತ್ತೈದು ಐತಿ. ರೇಟ್ ಐದು ಲಕ್ಷದ ಇಪ್ಪತ್ತು ಸಾವಿರ. Location Bijapur, first party, showroom records ಕೂಡ ಅವೈಲೇಬಲ್ ಐತಿ. ಈ tractor ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡಿ. Yuvraj two one five tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ರೇಟ್ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಲೊಕೇಶನ್ ಬಿಜಾಪುರ, ಬಸವನ ಬಾಗೇವಾಡಿ. ಈ tractor ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಎಲ್ ಎನ್ ಟಿ ಐವತ್ತು ನಲವತ್ತೈದು ಡಿ tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಐತಿ. ರೇಟ್ ಐದು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಲೊಕೇಶನ್ ಬಿಜಾಪುರ. ಇಷ್ಟ ಆಗಿರ ಖರೀದಿ ಮಾಡ್ಕೊಳ್ರಿ. ಮೇಗಾ ಟೇಲರ್ ಎರಡು ಗಾಡಿದ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಐತಿ. ರೇಟ್ ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಲೊಕೇಶನ್ ಹತ್ನಿ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆರು ಫೂಟಿಂದ ಶಕ್ತಿಮಾನ್ ರೂಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ರೇಟ್ ತೊಂಬತ್ತು ಸಾವಿರ ಹೇಳ್ಯಾರ. ಲೊಕೇಶನ್ ಗೋಕಾಕ. ಈ ಥರದ್ದು ನಿಮಗೇನು ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ.